So guys, BBD sale ನಲ್ಲಿ Laptop ತಗೊಳ್ಳೋ ಪ್ಲಾನ್ ನ ಮಾಡಿದ್ದೀರಾ, ಆದ್ರೆ ನಿಮಗ ಗೊಂದಲ ಇದೆ ಯಾವ Laptop ಅನ್ನ ತಗೋಬೇಕು ಅನ್ನೋದ್ರ ಬಗ್ಗೆ. ಯಾಕಂತಂದ್ರೆ Laptop ಸ್ವಲ್ಪ ಹೆವಿ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಅಟ್ಲೀಸ್ಟ್ ಇವಾಗ ತಗೊಂಡ್ರೆ ಅಟ್ಲೀಸ್ಟ್ ನಮ್ಗೆ 3-4 ವರ್ಷ ಆದ್ರೂ ಯೂಸ್ಗೆ ಬರಬೇಕು ಒಂದು Laptop, right? So 30,000, 35,000, 40,000 ವರೆಗೂ, 50,000 ವರೆಗೂ ಇನ್ವೆಸ್ಟ್ ಆಗುತ್ತೆ. ಸೊ ಹಾಗಾಗಿ ಅಟ್ಲೀಸ್ಟ್ ಒಂದು 3-4 ವರ್ಷ ಆದ್ರೂ ಬರ್ಬೇಕಲ್ವಾ? ಸೊ ಅದೇ ಕಾರಣಕ್ಕಾಗಿನೇ ನಿಮ್ಗೆ ಗೊಂದಲ ಇರುತ್ತೆ, ಯಾವ Laptop ಅನ್ನ ತಗೊಂಡ್ರೆ ಒಳ್ಳೇದು, ಯಾವ Laptop choose ಮಾಡ್ಕೊಬೇಕು ಅನ್ಕೊಂಡ್ಬಿಟ್ಟು ನಿಮ್ಗೆ ಸ್ವಲ್ಪ ಗೊಂದಲ ಇರುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಆ ಡೌಟ್ಸ್ ನ ಕ್ಲಿಯರ್ ಮಾಡೋನಿದ್ದೀನಿ. ಯಾಕಂದ್ರೆ ನಾನು ಲ್ಯಾಪ್ಟಾಪ್ಸ್ಗಳ ಬಗ್ಗೆ ಅಂದ್ರೆ ನೀವು ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ, ಚಾಯ್ಸ್ ಮಾಡೋಕ್ಕಿಂತ ಮುಂಚೆ 9 ಪಾಯಿಂಟ್ಸ್ಗಳನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ 9 ಪಾಯಿಂಟ್ಸ್ಗಳನ್ನ ನೀವು ಫುಲ್ complete video ನೋಡಿ ತಿಳ್ಕೊಳ್ಳಿ. ಸೊ ಇದ್ರ ಮೇಲೆ ನೀವು ಡಿಸೈಡ್ ಮಾಡಿದ್ರೆ ನಿಮ್ಮ ಒಂದು Laptop ಏನು ಒಳ್ಳೆ ಚಾಯ್ಸ್ ಆಗಿರುತ್ತೆ. ಅಂಡ್ ನಿಮಗೆ ಒಂದು ಅಟ್ಲೀಸ್ಟ್ ಒಂದು 3-4 ವರ್ಷ, 5 ವರ್ಷವರೆಗೂ ನೀವು ಒಂದು Laptop ಅನ್ನ ಯೂಸ್ ಮಾಡಬಹುದು, ರೈಟ್? ಸೊ ಗೈಸ್, ಮೊದಲಿಗೆ ಏನು ಅಂತಂದ್ರೆ ನೀವು Laptop ನ ಚಾಯ್ಸ್ ಮಾಡಬೇಕು ಅಂತಂದ್ರೆ ನಿಮ್ಮ ನೀಡ್ ಏನಿದೆ, ನಿಮ್ಮ ಬಜೆಟ್ ಪ್ಲಸ್ ನಿಮ್ಮ ನೀಡು, ಇವೆರಡು ನೋಡಬೇಕಾಗತ್ತೆ, ರೈಟ್? ಸೊ ನಿಮ್ಮ ಬಜೆಟ್ ಎಷ್ಟಿದೆ, ಅದಾದ್ಮೇಲೆ ನಿಮ್ಮ ನೀಡ್, ಅಂದ್ರೆ ನೀವು Laptop ಏನ್ ಕಾರಣಕ್ಕಾಗಿ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ, ರೈಟ್? ಸೊ ಅದ್ರ ಮೇಲೆ ನೀವು ಈ ಚಾಯ್ಸ್ ಗಳನ್ನ ಮಾಡಬಹುದು. ನಾನೇನು ಇವಾಗ ಹೇಳ್ತಾ ಇದ್ದೀನಿ 9 ಪಾಯಿಂಟ್ಸ್ ಗಳನ್ನ. ಸೊ ಅದರಲ್ಲಿ ಮೊದಲನೇದು ಬಂದ್ಬಿಟ್ಟು Processor, CPU. So ಇವಾಗ ಇತ್ತೀಚಿನ ದಿನಗಳಲ್ಲಿ ಸಿಗ್ತಾ ಇರೋದು ಎರಡೇ ಮೇನ್ Processor, ಯಾವುದು? ಇಂಟೆಲ್ ಆಗಿರ್ಬೋದು, Intel Core i3, i5, i7 ಈ ರೀತಿ ಬರುತ್ತೆ, ರೈಟ್? ಸೊ ಅದ್ರ ಜೊತೆಗೆ AMD processor. So ಇವಾಗ ರೀಸೆಂಟ್ ಆಗಿ ಹೊಸ ಬಂದಿರೋದು ಏನು ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ AMD, Intel ಮತ್ತು AMD ಈ ಎರಡು ಪ್ರೊಸೆಸರ್ಗಳು ಇರುತ್ತೆ. ಸೊ ಇದರಲ್ಲಿ ಸೀರೀಸ್ ಬರುತ್ತೆ, ರೈಟ್? H series ಅಂದ್ರೆ ಹೈ ಪರ್ಫಾರ್ಮೆನ್ಸ್, Gaming, Editing ಮತ್ತು ಹೆವಿ ಕೆಲಸಕ್ಕೆ ಇದು ಸೂಕ್ತವಾಗಿರುತ್ತೆ. ಮತ್ತು you series ಅಂದ್ರೆ ಅಲ್ಟ್ರಾ ಬ್ಯಾಟರಿ ಸೇವಿಂಗ್, Office ಕೆಲಸ, ಬ್ರೌಸಿಂಗ್ ಮತ್ತು Students ಏನಿರುತ್ತೆ ಇದು ಬೆಸ್ಟ್ ಆಗಿರುತ್ತೆ. H series ಮತ್ತು you series. ನೀವು ಬೇಸಿಕಲಿ ಫ್ಲಿಪ್ಕಾರ್ಟ್ ಅಲ್ಲಿ ಹೋಗಿಬಿಟ್ಟು H series laptops ಅಂತ ಸರ್ಚ್ ಮಾಡಿದ್ರೆ ಎಲ್ಲ H series ಬರುತ್ತೆ, you series ಅಂತ ಸರ್ಚ್ ಮಾಡಿದ್ರೆ you series ಬರುತ್ತೆ. ಅದರಲ್ಲಿ ನೋಡ್ಕೊಂಡು ನೀವು ಅದನ್ನ ಸೆಲೆಕ್ಟ್ ನ ಮಾಡಬಹುದು, ರೈಟ್? ಸೊ ನಿಮ್ಮ ಕೆಲಸ ಎಷ್ಟು ಹೆವಿ ಅಂತ ಅದಕ್ಕೆ ತಕ್ಕ Processor ನ ಆಯ್ಕೆ ಮಾಡಿ. ಅಂದ್ರೆ ನೀವು ಲೈಕ್ ಫಾರ್ ಎಕ್ಸಾಂಪಲ್ Gaming ಅಂದ್ರೆ ಹೈ ಪರ್ಫಾರ್ಮೆನ್ಸ್ Gaming ಆಗಿರ್ಲಿ ಅಥವಾ ವಿಡಿಯೋ ಎಡಿಟಿಂಗ್ಸ್ ಆಗಿರ್ಲಿ, right? So high multi tasking ಅಂದ್ರೆ ಮಲ್ಟಿ ವಿಂಡೋಸ್ ಓಪನ್ ಮಾಡ್ಕೊಂಡು ಮಲ್ಟಿ ಟಾಸ್ಕಿಂಗ್, ಕೋಡಿಂಗ್, ಸೊ ಈ ರೀತಿ ತಗೊಂಡಿದ್ರೆ ನೀವು H series ಜೊತೆಗೆ ಹೋಗ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನೀವು H series ಅನ್ನ ಪರ್ಚೇಸ್ ಮಾಡಿ, ರೈಟ್?
ಇನ್ನು ಸೆಕೆಂಡ್ ಬಂದ್ಬಿಟ್ಟು RAM ಅಂದರೆ ಮೆಮೊರಿ. ನೀವೇನಿರುತ್ತೆ ಮಿನಿಮಮ್ 8 GB ರ್ಯಾಮ್ನಿಂದ ಸ್ಟಾರ್ಟ್ ಮಾಡಿ, ರೈಟ್? ಮಿನಿಮಮ್ 8 GB RAM ನಿಮ್ಮ ಒಂದು Laptop ಯಾವುದೇ ಪರ್ಚೇಸ್ ಮಾಡಿದ್ರು ಮಿನಿಮಮ್ 8 GB RAM ಇರಬೇಕು. ಆ್ಯಂಡ್ ಮಲ್ಟಿ ಟಾಸ್ಕಿಂಗ್ ಮಾಡ್ತೀನಿ ಅಂದರೆ ನೀವು ಮಲ್ಟಿ ಟಾಸ್ಕಿಂಗ್, Editing, Gaming ಅಂದರೆ ನೀವು 16 GB ರ್ಯಾಮ್ಗೆ ಹೋಗಿ. ಸೊ ಇವನ್ ನೀವು 8 GB RAM purchase ಮಾಡಿದ್ರು ಅದ್ರವಾಗ ಚಾಯ್ಸ್ ಮಾಡುವಾಗ ಎಕ್ಸ್ಪೆಂಡಬಲ್ RAM ಅಂತ ಬರುತ್ತೆ. ಸೊ ಅಂದರೆ ನೀವು ಇವಾಗ 8 GB ತೊಗೊಂಡು ಆಮೇಲೆ ನೀವು 16 ಕೂಡ ಮಾಡ್ಬೋದು, ಅದಕ್ಕೆ ಎಕ್ಸ್ಪೆಂಡಬಲ್ ಮಾಡ್ಬೋದು ನೀವು ಆಮೇಲೆ, ರೈಟ್? ಸೊ ಆ ರ್ಯಾಮ್ನ ನೀವು ತೊಗೋಬೋದು, which is like 8 GB ತೊಗೊಂಡ್ರೆ. ಇಲ್ಲ ಅಂತಂದರೆ 16 GB ಕಾರ್ಡ್ನು ನೀವು ಮೆಮ್ರಿ ಕಾರ್ಡ್ ತಗೋ. 16 GB ಇದ್ರೆ ಬೆಸ್ಟ್, ಯಾಕಂದ್ರೆ ಇವಾಗ ಸೇಲ್ನಲ್ಲಿ ಏನಿದೆ ಅಂದರೆ 16 GB ತುಂಬ ಕಡಿಮೆ ಸಿಗುತ್ತೆ. ಸೊ ಹಾಗಾಗಿ ನೀವು ಸೇಲ್ನಲ್ಲಿ ತೊಗೊತಾ ಇದ್ರೆ BBD ಸೇಲ್ನಲ್ಲಿ 16 GB ರ್ಯಾಮೇ ನೀವು ನಾನು ರೆಕಮೆಂಡ್ ಮಾಡೋದು ನಿಮಗೆ, ರೈಟ್? ಇನ್ನು ಥರ್ಡ್ ಬಂದ್ಬಿಟ್ಟು Storage, SSD ತೊಗೊಬೇಕಾ ಅಥವಾ HDD ತೊಗೊಬೇಕಾ ಅಂದ್ಬಿಟ್ಟು, ರೈಟ್? ಸೊ ನಾನು ರೆಕಮೆಂಡ್ ಮಾಡೋದು ನಿಮಗೆ ಆಲ್ವೇಸ್ Storage ಏನಿದೆ SSD ಲ್ಯಾಪ್ಟಾಪೇ ತಗೊಳ್ಳಿ. SSD ಏನಿರುತ್ತೆ, SSD 512 GB ಆಗಿರಲಿ ಅಥವಾ 256 GB ಆಗಿರಲಿ, ರೈಟ್? ಸೊ ಬಜೆಟ್ ಸ್ವಲ್ಪ ಚೆನ್ನಾಗಿದ್ರೆ 512 GB ತಗೊಳ್ಳಿ, ರೈಟ್? ಇಲ್ಲ 256 GB ಆದರೂ ಕೂಡ ಪರವಾಗಿಲ್ಲ. ಯಾಕಂದರೆ ಅದರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಕ್ವಿಕ್ ನೀವು ಬ್ರೌಸಿಂಗ್ ಮಾಡಬೇಕಾದ್ರೂ ಕ್ವಿಕ್ ಓಪನ್ ಆಗುತ್ತೆ, ಅಪ್ಲಿಕೇಶನ್ಸ್ಗಳೆಲ್ಲ ಕ್ವಿಕ್ ಓಪನ್ ಆಗುತ್ತೆ SSD ಅಲ್ಲಿ. ಸೊ ಅದಕ್ಕಾಗಿ ನೀವು SSDನೇ ಪ್ರಿಪೇರ್ ಮಾಡಿ, ರೈಟ್? ಇನ್ನು ನಾಲ್ಕನೇದು ಬಂದ್ಬಿಟ್ಟು GPU graphics. Normal browsing ಆಗಿದ್ರೆ, ಮೂವೀಸ್, Office work ಆಗಿದ್ರೆ ನಿಮಗೆ ಇಂಟಿಗ್ರೇಟೆಡ್ Graphics ಕಾರ್ಡ್ ಬರುತ್ತೆ, ಅದು okay, no problem, right? So ಇಲ್ಲ ನೀವು Gaming ಆಗಿರ್ಬೋದು, ವಿಡಿಯೋ Editing ಆಗಿರ್ಬೋದು, ಸೊ 3D modelling, so ಈ ಥರ ಹೆವಿ ವರ್ಕ್ ಮಾಡೋಂಗಿದ್ರೆ ನೀವು graphics card, dedicated graphics card ಇರೋದನ್ನು ನೀವು ತಗೋಬೇಕಾಗುತ್ತೆ. ಅದರಲ್ಲಿ Nvidia ಅಥವಾ AMD GPU ನೀವು ಹೋಗ್ಬೋದು, ರೈಟ್? ಸೊ ಇನ್ನು ಐದನೇದು Display ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ರೈಟ್? ನೀವು ಚೂಸ್ ಮಾಡಬೇಕಾದ್ರೆ Laptop Display ಕೂಡ ಒಂದು ಇಂಪಾರ್ಟೆಂಟ್ ಇದರಲ್ಲಿ ಆಗಿರುತ್ತೆ. ಸೊ ಹಾಗಾಗಿ ನೀವು ಫುಲ್ HD Display ಹೋಗಿ, ಅಟ್ಲೀಸ್ಟ್ 1920 x 180 resolutions ಆಗಿರ್ಬೋದು. ಇಲ್ಲ ನಿಮಗೆ IPS panel ಸಿಕ್ಕರೆ ಇನ್ನೂ ಬೆಸ್ಟ್. IPS panel ಇದ್ರೆ ಕಲರ್ಸ್, ವಿವಿಂಗ್ ಆ್ಯಂಗಲ್ ತುಂಬ ಬೆಟರ್ ಇರುತ್ತೆ, ರೈಟ್? ಸೊ Gaming Laptop ಅಂದರೆ 120 hertz and 144 hertz refresh rate check ಮಾಡಿ, ಅದನ್ನು ಅದರಲ್ಲಿ ಸ್ಪೆಸಿಫಿಕೇಷನಲ್ಲಿ, ಸೊ ಅದರಲ್ಲಿ ಇದ್ದರೆ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಇನ್ನು battery life, thin and light laptops U series ಏನಿರುತ್ತೆ ಬ್ಯಾಟ್ರಿ ಬ್ಯಾಕಪ್ ತುಂಬ ಚೆನ್ನಾಗಿರುತ್ತೆ ಯು ಸೀರೀಸ್ನಲ್ಲಿ. Gaming laptops ಅಂತಂದರೆ ಲೈಕ್ H ಸೀರೀಸಲ್ಲಿ ನೀವೇನು ಹೋಗ್ತೀರಾ ಅದರಲ್ಲಿ Battery life ಸ್ವಲ್ಪ ಕಡಿಮೆ ಇರುತ್ತೆ. ಮೋಸ್ಟ್ಲಿ ಚಾರ್ಜ್ಗೆ ನೀವು ಕನೆಕ್ಟ್ ಮಾಡಬೇಕಾಗುತ್ತೆ, ರೈಟ್? ನೀವು Gaming ಆಡ್ತಿರ್ಬೇಕಾದ್ರೆ. ಸೊ ಹಾಗಾಗಿ ನೀವು ಏನು ನಿಮ್ಗೆ ಯಾವುದು ಪ್ರಿಫರೆನ್ಸ್ ಆಗುತ್ತೆ ಅಂದರೆ ನೀವು ಜಾಸ್ತಿ Gaming ಎಲ್ಲ ಆಡ್ತೀರಾ, ಹೈ ವರ್ಕ್ ಮಾಡ್ತೀರಾ ಅಂದರೆ H series ತೊಗೊಂಡ್ರೆ ನೀವು ಬ್ಯಾಟ್ರಿ ಸ್ವಲ್ಪ ಅದರಲ್ಲಿ ಕಡಿಮೆ ಸಿಗುತ್ತೆ. ಯು ಸೀರೀಸಲ್ಲಿ ಹೋದರೆ Battery life ಸ್ವಲ್ಪ ನಿಮಗೆ ಚೆನ್ನಾಗಿ ಸಿಗುತ್ತೆ. ಇನ್ನು ಬಿಲ್ಡ್ ಕ್ವಾಲಿಟಿ ಏಳನೇದ್ದು, ನೀವು ಟ್ರಾವೆಲ್ ಹೆಚ್ಚು ಮಾಡ್ತೀರಾ ಅಂತಂದರೆ Light weight laptop 1 to 1.5 kg ಏನಿರುತ್ತೆ ಅದನ್ನ ಸೆಲೆಕ್ಟ್ ಮಾಡಿ. ಅಥವಾ ಹೋಮ್ ಆಫೀಸ್ನಲ್ಲಿ ಯೂಸ್ ಮಾಡಂಗಿದ್ರೆ, ರೈಟ್, ಪರ್ಫಾರ್ಮೆನ್ಸ್ Laptop ಅಂತಂದ್ರೆ ವೇಟ್ ಜಾಸ್ತಿ ಇದ್ರೂ ಏನು ತೊಂದರೆ ಇಲ್ಲ. ಅಂದ್ರೆ ನೀವು ವರ್ಕ್ ಫ್ರಮ್ ಹೋಮ್ ಮಾಡ್ತೀರಾ ಅಥವಾ ಆಫೀಸ್ನಲ್ಲಿ ಯೂಸ್ ಮಾಡ್ತೀರಾ ಅಂತಂದ್ರೆ ವೇಟ್ ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ, they not an issue, right? ಇನ್ನು ಎಂಟನೇದು ಬಂದ್ಬಿಟ್ಟು port and connectivity, right? USB-C, HDMI, headphone jack, SD card slots ಎಲ್ಲ ಇವು ಕನ್ಫರ್ಮ್ ಮಾಡ್ಕೊಳ್ಳಿ ಮೊದಲು. ಅದರಲ್ಲಿ ಇದೆಯಾ ಅಂದ್ಬಿಟ್ಟು ಸ್ಪೆಸಿಫಿಕೇಶನ್ ಓದ್ಬಿಟ್ಟು ಇವೆಲ್ಲ ಕನ್ಫರ್ಮ್ ಮಾಡಿಕೊಂಡು Wi-Fi 6, Bluetooth 5 support ಇದ್ದರೆ ಕನೆಕ್ಟಿವಿಟಿ ಏನಿದೆ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ನೋಡ್ಕೊಂಡ್ಬಿಟ್ಟು ಪರ್ಚೇಸ್ನ ಮಾಡ್ಕೋಬಹುದು, ರೈಟ್? ಇನ್ನು ಲಾಸ್ಟ್ ಒಂಬತ್ತನೇದ್ದು Budget vs Needs. ಒಂದು ಮೇನ್ ಪಾಯಿಂಟ್ ಏನು ಅಂತಂದ್ರೆ, ನಿಮಗೆ ಬಜೆಟ್ ಸ್ಟೂಡೆಂಟ್ ಆಫೀಸ್ ಆಗಿದ್ರೆ i5 ಅಥವಾ ರೈಸನ್ 5ಗೆ 8 GB RAM, SSD U series laptop, right? ಇನ್ನು Gaming, Editing ಅಂದರೆ i7 ಅಥವಾ Ryzen 7, 16 GB RAM, H series plus dedicated GPUಗೆ ನೀವು ಹೋಗ್ಬೋದು. ಅಥವಾ ಇನ್ನು travel and every day use ಮಾಡಂಗಿದ್ರೆ thin and light U series, long battery ಬ್ಯಾಕಪ್ನು ಸಿಗುತ್ತೆ, ಅದನ್ನು ಕೂಡ ನೀವು ಪರ್ಚೇಸ್ನ ಮಾಡ್ಕೋಬಹುದು. ಹೀಗಾಗಿ Laptop ತಗೊಳ್ಳೋ ಮೊದಲು ಈ ಎಲ್ಲ ವಿಷಯಗಳನ್ನ ಚೆನ್ನಾಗಿ ಚೆಕ್ ಮಾಡಿ, ಏನು ನಿಮಗೆ ಸೂಕ್ತವಾದ Laptop ಆಯ್ಕೆ ಮಾಡ್ಕೊಳ್ಳೋದು easy ಆಗುತ್ತೆ. ಈ ಏನು ನಾನು ಹೇಳಿರುವಂಥ ಸ್ಪೆಸಿಫಿಕೇಶನ್ ಏನಿರುತ್ತೆ ಅದನ್ನು ಚೆಕ್ ಮಾಡಿಬಿಟ್ಟು ಏನು ತಗೊಳ್ಳಿ. ಸೊ ನಿಮ್ಗೆ ಅದನ್ನು ಸೆಲೆಕ್ಟ್ ಮಾಡೋಕ್ಕೆ ತುಂಬ easy ಆಗುತ್ತೆ ಗೈಸ್. ಓಕೆ, I hope ಈ ಒಂದು ಕೊಟ್ಟಿರುವಂಥ Tips ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ hit the like button, share the video, subscribe to channel. ಮತ್ತೆ ಒಂದು ಯೂಸ್ಫುಲ್ ಅಲ್ಲಿವರೆಗೂ take care, bye.